ಮುಂದುವರೆದಿದೆ ಇಂಡಿಗೋ ವಿಮಾನಯಾನ ಸಂಸ್ಥೆ ಅವಾಂತರ. ಇಂದು ಚೆನ್ನೈನಿಂದ ಹೊರಡಬೇಕಾಗಿದ್ದ 26 ವಿಮಾನಗಳು ರದ್ದಾಗಿದ್ದಾವೆ. ಚೆನ್ನೈ ವಿಮಾನ ನಿಲ್ದಾಣದಲ್ಲಿ ಪ್ರಯಾಣಿಕರು ಪರದಾಡಿದ್ದಾರೆ. ನೋಡಿ, ಇಡೀ ದೇಶಾದ್ಯಂತ ಇದೇ ಪರಿಸ್ಥಿತಿ. ಚೆನ್ನೈ ಕೂಡ ಹೊರತಾಗಿಲ್ಲ ಅದಕ್ಕೆ. ಅಲ್ಲೂ ಪರದಾಟ ಮುಂದುವರೆದಿದೆ. 26 ವಿಮಾನಗಳು ರದ್ದಾಗಿದ್ದಾವೆ. ಹಾಗಾಗಿ ಅಲ್ಲಿಂದ ಮುಂಬೈಗೆ, ಡೆಲ್ಲಿಗೆ ಮತ್ತು ವಿದೇಶಗಳಿಗೆ ಹೋಗುವಂಥವರು ಕೂಡ ಹಿಡಿಶಾಪವನ್ನು ಹಾಕ್ತಾ ಇದ್ರು. ಇಂಡಿ ಅವಾಂತರ ಇದು. ಬೇರೆ ಬೇರೆ ಕಡೆಯಿಂದಲೂ ಕೂಡ ಬಂದು ಆಲ್ರೆಡಿ ಅಲ್ಲಿ ಸ್ಟೇ ಆಗಿದ್ದರು. ಚೆನ್ನೈನಲ್ಲಿ ಕೆಲವೊಬ್ಬರಿಗೆ ವಿಚಾರಣೆ ಗೊತ್ತಿರಲಿಲ್ಲ. ಏಕಾಏಕಿ ಸಿಬ್ಬಂದಿಗಳು ಇಲ್ಲ, ರದ್ದಾಗಿಬಿಟ್ಟಿದೆ ಅಂತ ಅನೌನ್ಸ್ ಮಾಡ್ತಾರೆ. ಹಾಗಾಗಿ ಕೆಲವೊಬ್ಬರು ಆಘಾತಕ್ಕೊಳಗಾಗ್ಬಿಟ್ರು. ಎಮರ್ಜೆನ್ಸಿ ರೀ, ವಿಮಾನ ಪ್ರಯಾಣ ಯಾಕೆ ಹೋಗ್ತಾರೆ? ಅದನ್ನೇ ಟ್ರೈನಲ್ಲಿ ಹೋಗ್ಬೋದಲ್ಲ, 3-4 ದಿನ ಸ್ಲೀಪರ್ ಕೋಚ್ ಹೋಗ್ಬೋದು, ಬಸ್ಗೆ ಹೋಗ್ಬೋದು, ಯಾಕೆ ಹೋಗ್ತಾರೆ? ಎಮರ್ಜೆನ್ಸಿ ಅಂತ ಹೋಗ್ತಾರೆ ಅಷ್ಟೇ. 10 ಅವರ್ ಜರ್ನಿ 2 ಅವರ್ಲಿ ಹೋಗ್ಬೋದು ಅಂತೇಳಿ, ಅಥವಾ 2 ದಿನದ ಜರ್ನಿಗೆ ನಾವು 4 ಅವರ್ಲಿ ಹೋಗ್ಬೋದು ಅಂತೇಳಿ. ಆದರೆ ಇಂಥ ಪರಿಸ್ಥಿತಿ ಬಂದಂಥ ಸಂದರ್ಭದಲ್ಲಿ ಖಂಡಿತ ಯಾರಿಗಾದರೂ ಕೋಪ ಬಂದೇ ಬರುತ್ತೆ ರೀ. ನಾವು 1 ಗಂಟೆ ಬಸ್ ಲೇಟ್ ಆದರೆ, ಟ್ರೈನ್ ಲೇಟ್ ಆದರೆ ರೊಚ್ಚಿಗೆದ್ದು ಪ್ರತಿಭಟನೆಯನ್ನು ಮಾಡ್ತಾರೆ ನಮ್ಮ ಜನ. ಇನ್ನು ಫ್ಲೈಟ್ ಕ್ಯಾನ್ಸಲ್ ಆದರೆ ಅದು ಎಮರ್ಜೆನ್ಸಿ ಕೆಲಸಕ್ಕೆ ಸುಮ್ಮನೆ ಇರ್ತಾರಾ ಹೇಳಿ?